L G कह रहे सरकार जेल से नहीं चलेगी।
ये पॉलिटिकल षड्यंत्र है, जनता इसका जवाब देगी।
Delhi ಮದ್ಯನೀತಿ ಪ್ರಕರಣದಲ್ಲಿ ಈಡಿಯಿಂದ ಬಂಧಿತರಾಗಿದ್ದಂತಹ Delhi CM Arvind Kejriwal ಅವರ ಇಡಿ ಕಸ್ಟಡಿ ನಿನ್ನೆಗೆ ಮುಗಿತಾ ಇರೋದ್ರಿಂದ ಅವರನ್ನ ದಿಲ್ಲಿಯ ರೌಸ್ ಅವೆನ್ಯೂ ಕೋರ್ಟಿಗೆ ಹಾಜರುಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ನ್ಯಾಯಾಲಯವನ್ನ ನೇರವಾಗಿ ಉದ್ದೇಶಿಸಿ ಮಾತನಾಡಿದಲ್ಲದೆ ತನಿಖಾ ಏಜೆನ್ಸಿ ತಮ್ಮ ಪಕ್ಷವನ್ನ ನುಚ್ಚುನೂರು ಮಾಡಲು ಪ್ರಯತ್ನಿಸ್ತಾ ಇದೆ ಹಾಗೂ ಯಾವುದೇ ನ್ಯಾಯಾಲಯ ತಮ್ಮನ್ನ ತಪ್ಪಿತಸ್ಥ ಅಂತ ಘೋಷಿಸಿಲ್ಲ ಅಂತ ಹೇಳಿದ್ರು. ನನ್ನನ್ನ ಬಂಧಿಸಲಾಗಿದೆ, ಆದರೆ ಯಾವುದೇ ನ್ಯಾಯಾಲಯ ನನ್ನ ದೋಷಿ ಅಂತ ಸಾಬೀತುಪಡಿಸಿಲ್ಲ. ಸಿಬಿಐ ಮೂವತ್ತೊಂದು ಸಾವಿರ ಪುಟಗಳ ಚಾರ್ಜ್ ಶೀಟ್ ಮತ್ತು ಇಡಿ ಇಪ್ಪತ್ತೈದು ಸಾವಿರ ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿವೆ. ಅವುಗಳನ್ನು ಜೊತೆಯಾಗಿ ಓದಿದ್ರೂ ನನ್ನನ್ನು ಯಾಕೆ ಬಂಧಿಸಲಾಗಿದೆ ಎಂಬ ಪ್ರಶ್ನೆ ಉಳಿದು ಬಿಡ್ತದೆ. ಇನ್ನು ಮಾತನಾಡಲು ಸಿಕ್ಕಂತಹ ಸ್ವಲ್ಪವೇ ಸ್ವಲ್ಪ ಸಮಯಾವಕಾಶದಲ್ಲಿ Kejriwal ಇದೆಲ್ಲವನ್ನ ಹೇಳಿದ್ದಾರೆ. ಇನ್ನು ನನ್ನ ಹೆಸರು ಕೇವಲ ನಾಲ್ಕು ಬಾರಿ ಉಲ್ಲೇಖಗೊಂಡಿದೆ. ಒಮ್ಮೆ ಅದು ಸಿ ಅರವಿಂದ್ ಎಂಬುದಾಗಿತ್ತು. ಅವರ ಉಪಸ್ಥಿತಿಯಲ್ಲಿ ಸಿಸೋಡಿಯಾ ಜಿ ನನಗೆ ಕೆಲವು ದಾಖಲೆಗಳನ್ನು ನೀಡಿದ್ರು. ಆದರೆ ಶಾಸಕರು ಪ್ರತಿದಿನ ನನ್ನ ಮನೆಗೆ ಬರ್ತಾರೆ, ಫೈಲ್ಗಳನ್ನು ನೀಡ್ತಾರೆ, ಚರ್ಚಿಸ್ತಾರೆ. ಇಂತಹ ಒಂದು ಹೇಳಿಕೆ ಹಾಲಿ ಸಿಎಂ ಒಬ್ಬರ ಬಂಧನಕ್ಕೆ ಸಾಕೆ ಅಂತ ಪ್ರಶ್ನಿಸಿದ್ರು. ಸಿ ಅರವಿಂದ್ ಅವರು ಈ ಪ್ರಕರಣದಲ್ಲಿ ಬಂಧಿತರಾಗಿರುವಂತಹ ದಿಲ್ಲಿಯ ಮಾಜಿ ಡೆಪ್ಯೂಟಿ ಸಿಎಂ ಮನೀಶ್ ಸಿಸೋಡಿಯಾ ಅವರ ಕಾರ್ಯದರ್ಶಿಯಾಗಿದ್ರು ಹಾಗೂ ಸಿಸೋಡಿಯಾ ಕೆಲ ದಾಖಲೆಗಳನ್ನು ನೀಡಿದ್ರು ಅಂತ ಹೇಳಿದ್ರು. ಹಾಗಾದ್ರೆ ಏನು ರೂಪಾಯಿ ನೂರು ಕೋಟಿ ಹಗರಣವಾಗಿದ್ರೆ ಆ ಹಣ ಎಲ್ಲಿದೆ ಅಂತ ಪ್ರಶ್ನಿಸಿದ್ರು.